ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇಂದಿನ ಸುಪ್ರಭಾತ ಕಾರ್ಯಕ್ರಮದಲ್ಲಿ DVGಯರ ಮಂಕುತಿಮ್ಮನ ಕಗ್ಗದ 854ನೇ ಕಗ್ಗ ವಾಚನ ಮಾಡುವ ಅವಕಾಶ ನನಗೆ ಸಿಕ್ಕಿದೆ. ಭಗವದ್ಗೀತೆಗೆ ಸರಿಸಮಾನವಾದ ಕನ್ನಡದ ಭಗವದ್ಗೀತೆ ಎಂದೇ ಕರೆಸಿಕೊಳ್ಳಲಾಗುವ DVGಯವರ ಮಂಕುತಿಮ್ಮನ ಕಗ್ಗ ವಾಚನ ಒಂದು ಅಪೂರ್ವ ಸಂತೋಷವನ್ನು ನೀಡುತ್ತದೆ. ಈ ಅವಕಾಶ ನೀಡಿದಂಥ ಫೇಸ್ಬುಕ್ ಭಜನಾ ಮಂಡಳಿಯ ರೂವಾರಿಯಾದ ಶ್ರೀಮತಿ ಲತಾ ಜಗದೀಶ್ ಅವರು ಹಾಗೂ ಈ ಸುಪ್ರಭಾತ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರುವ ಶ್ರೀಯುತ ಸುಬ್ರಾಯ ಗಜಾನನ ಹೆಗಡೆ ಅವರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಸರ್ವಹಿತ ಒಂದುಂಟೆ ಅದಕ್ಕೆ ಪತ ನಮಗುಂಟೆ, ಸರ್ವಹಿತ ಒಂದುಂಟೆ ಅದಕ್ಕೆ ಪತ ನಮಗುಂಟೆ, ನಿರ್ವಾಹ ಸಾಧನಗಳೆತ್ತ ಗುರುವೆತ್ತ, ನಿರ್ವಾಹ ಸಾಧನಗಳೆತ್ತ ಗುರುವೆತ್ತ, ಪೂರ್ವವನು ನೆಟ್ಟಗಿಪ ನರಕೃತಿನಾಗದೇನ್, ಪೂರ್ವವನು ನೆಟ್ಟಗಿಪ ನರಕೃತಿನಾಗದೇನ್, ಅರ್ವಾಚಿಯಲಿ ಸೊಟ್ಟು ಮಂಕುತಿಮ್ಮ, ಅರ್ವಾಚಿಯಲಿ ಸೊಟ್ಟು ಮಂಕುತಿಮ್ಮ. ಈ ಒಂದು ಕಗ್ಗದಲ್ಲಿ DVGಯವರು ನಮ್ಗೆ ಹೇಳ್ತಾ ಇರೋದೇನಪ್ಪ ಅಂದರೆ, ಎಲ್ರಿಗೂ ಒಳ್ಳೇದು ಮಾಡ್ತೀನಿ, ಒಳ್ಳೇದಾಗೋದು ಇದೆಯಾ ಯಾವ್ದಾದ್ರು ಒಂದು, ಆ ಥರದ್ದೇನಾದ್ರು ಇದೆಯಾ, ಹಾಗೆ ಮಾಡೋದಕ್ಕೆ ನಮ್ಗೆ ದಾರಿ ಯಾವುದು, ಅದಕ್ಕೆ ಬೇಕಾದ ಒಂದು ಸಲಕರಣೆಗಳು ಸವಲತ್ತುಗಳು ಎಲ್ಲಿದೆ, ಅದನ್ನು ನಾವು ಆ ರೀತಿ ಕೆಲಸ ಮಾಡೋದಕ್ಕೆ ನಮಗೆ ಗುರು ಎಲ್ಲಿದ್ದಾನೆ? ಯಾವ್ದಾದ್ರು ಕೆಲಸ ಮಾಡಬೇಕಾದ್ರೂ ನಮಗೆ ಗುರುವಿನ ಒಂದು ಅನುಗ್ರಹ ಬೇಕು, ದಾರಿದ ತೋರಿಸೋವಂಥವನಾಗಿರಬೇಕು. ಅದನ್ನು ತೋರಿಸುವಂಥ ಗುರು ಎಲ್ಲಿದ್ದಾರೆ? ಆದರೆ ಗುರುನೂ ಸಿಕ್ಕಿ ಸಲಕರಣೆನೂ ಸಿಕ್ಕಿ ನಾವು ಮಾಡೋ ಕಾರ್ಯ ಹಳೇದನ್ನು ಸರಿಪಡಿಸುವಂಥ ಯಾವುದೋ ಒಂದು ಮೆಷಿನ್ನೋ ಅಥವಾ ಒಂದು ಅಡುಗೆನೋ ಅಥವಾ ಬೇರೆ ಏನಾದ್ರು ಕೆಲಸಗಳನ್ನ ಸರಿಪಡಿಸೋಕ್ಕಾಗತ್ತಾ? ಈ ಮನುಷ್ಯನ ಕಾಯಕದಿಂದ ಸರಿಪಡಿಸೋಕ್ಕೆ ಆಗ್ದಲೇ ಹೋದರೆ ಅದರಿಂದಲೇ ಏನಾದ್ರು ತೊಂದರೆ ಆದರೆ, ಅದು ಸೊಟ್ಟಗಾದರೆ, ಅದು ವ್ಯತ್ಯಾಸ ಆದರೆ ಆಗಬಹುದೋ ಏನೋ ಅಲ್ವಾ? ಸರಿಪಡ್ಸೋಕ್ಕಾಗತ್ತಾ ನಮ್ಮ ಕೈಲಿ ಅನ್ನೋದನ್ನು ಇಲ್ಲಿ DVGಯವರು ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದ. ಇದರಲ್ಲಿ ತಪ್ಪೇನಾದ್ರು ಇದ್ದರೆ ದಯವಿಟ್ಟು ಕ್ಷಮಿಸಿ.